ಹಾಯ್ ಹಲೋ ಸ್ನೇಹಿತರೆ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಆಟೋ ಚಾಲಕ ಮಾಡುವ ನಮಸ್ಕಾರಗಳು. ವಿಷಯ ಏನಂದರೆ, ಇವತ್ತಿನ ದಿನ ಈಗ ಬೆಂಗಳೂರಲ್ಲಿ ನಮ್ಮ ಆಟೋ ಡ್ರೈವರ್ಸ್ಗಳ ಪರಿಸ್ಥಿತಿ ಯಾವ ಮಟ್ಟಿಗೆ ಬಂದಿದೆ ಅಂದರೆ, ಇಡೀ ದಿನ ರೋಡಲ್ಲೇ ಕಾಲ ಕಳೆಯೋದಾಗಿದೆ. ಡ್ಯೂಟಿ ಮಾಡೋದ್ರಕ್ಕಿಂತ ಇಡೀ ದಿನ ರೋಡಲ್ಲೇ ಒಂದು ಒಂದು ಗಂಟೆಗೆ ಒಂದೊಂದು ಡ್ಯೂಟಿಗಳು ಬರ್ತಿದ್ದಾವೆ. ನನಗಂತಲ್ಲ, ಪ್ರತಿಯೊಬ್ಬರು ಆಟೋ ಡ್ರೈವರ್ಸ್ಗಳು ಹೇಳೋದಿದೆ ಮಾತೆ. ಏನಕ್ಕಂದರೆ ಡ್ಯೂಟಿಗಳೇ ಇಲ್ಲ. ಇದಕ್ಕೆ ಕಾರಣ ಏನಂದರೆ, ಈ 3-4 ತಿಂಗಳ ಹಿಂದೆ ಈ ಸರ್ಕಾರ ಮಾಡಿರುವಂಥ ಕೆಲಸ, ಘನತ್ಗಾರಿ ಕೆಲಸ ಅಂತ ಹೇಳ್ಬೋದು. ಇವ್ರು ಏನು ಮಾಡಿದ್ದಾರೆ ಅಂದರೆ, ಮೀಟ್ರ್ ಕಾಸು 18 ರೂಪಾಯಿ ಮಾಡಿದ್ದಾರೆ ಪ್ರತಿ ಕಿಲೋಮೀಟ್ರಿಗೆ. 15 ರೂಪಾಯಿ ಇತ್ತು, ಅದನ್ನು 18 ರೂಪಾಯಿ ಮಾಡಿದ್ದಾರೆ. ಅದು ನಾವು ಡ್ರೈವರ್ಸ್ಗಳು ಯಾರೇ ಆಗಲಿ 18 ರೂಪಾಯಿ ಮಾಡಿರಿ ಅಂತ ಕೇಳಿದ್ದಿಲ್ಲ. ಒಂದು 10% ಜನ ಕೇಳಿದ್ದಾರೆ. ಇನ್ನು 90% ಜನ ಏನಂದಿದ್ದಾರೆ ಅಂದರೆ, ಫಸ್ಟು ಬೈಕ್ ಟ್ಯಾಕ್ಸಿನ ಬಂದ್ ಮಾಡಿ, ಇಲ್ಲಿಗಲ್ ಆಗಿ ಓಡ್ತಾರೆ, ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡಿತಿದಾರಲ್ಲ ಅದನ್ನು ಬಂದ್ ಮಾಡಿ. ಇದರಿಂದಲೇ ನಮಗೆ ಬಾಡಿಗೆ ಸಮಸ್ಯೆ ಆಗಿದೆ. ಬಾಡಿಗೆಗಳು ಸರಿಯಾಗಿ, ಡ್ಯೂಟಿಗಳೇ ಸರಿಯಾಗಿ ಬೀಳ್ತಾಯಿಲ್ಲ ನಮಗೆ. ಗಂಟೆಗೆ ಗಳಿಗೆಗೆ ಒಂದೊಂದು ಡ್ಯೂಟಿಗಳು ಬರ್ತಿದ್ದಾವೆ. ನಾವು ಬೈಕ್ ಟ್ಯಾಕ್ಸಿನ ಬಂದ್ ಮಾಡಿ ಅಂತ ಹೇಳಿದ್ರೆ ಇವರು ಮೀಟ್ರ್ ಕಾಸ್ಟ್ ಜಾಸ್ತಿ ಮಾಡಿ ಇಟ್ಟಿದ್ದಾರೆ, 18 ರೂಪಾಯಿ ಪ್ರತಿ ಕಿಲೋಮೀಟ್ರು. ಇದೇನಪ್ಪ 18 ರೂಪಾಯಿ 3 ರೂಪಾಯಿ ಜಾಸ್ತಿ ಆದರೂ ಆಟೋ ಡ್ರೈವರ್ಸ್ ಈ ಥರ ಹೇಳ್ತಾರೆ ಅಂತ ತಿಳ್ಕೊಬೋದು. ಇದರಿಂದ ನಮ್ಗೆ ಯಾವ ರೀತಿ ಇಂಡೈರೆಕ್ಟಾಗಿ ಹೊಡೆತ ಬಿದ್ದಿ ಅಂತ ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ. ನಾನೀಗ ರ್ಯಾಪಿಡೋನ ಇನ್ಸ್ಟಾಲ್ ಮಾಡಿದ್ದೀನಿ, ನೋಡೋಣ ಬನ್ನಿ ಎಷ್ಟೆಷ್ಟು ತೋರಿಸುತ್ತೆ ಯಾವ ಆ್ಯಪಲ್ ಅಂತೇಳಿ. ಈಗ ಎಕ್ಸಾಂಪಲ್ ಆಗಿ ಮಾರ್ತಳ್ಳಿಗೆ ಒಂದು ಬುಕ್ ಮಾಡೋಣ ನಾನಿರೋ ಲೊಕೇಶನಿಂದ. ಮಾರತಳ್ಳಿ 16 ಕಿಲೋಮೀಟ್ರ್ ಇದೆ, ತೋರಿಸ್ತೇನೆ. ಫಸ್ಟಲ್ಲೇ ಬುಕ್ ಮಾಡ್ತೀನಿ ನೋಡಿ. ಹಾಂ, ಬೈಕಿಗೆ ಎಷ್ಟು ತೋರಿಸ್ತಿದ್ದೇನೆ? 205 ರೂಪಾಯಿ ಬೈಕಿಗೆ ತೋರಿಸ್ತಾ ಇದ್ದೇನೆ. ಆಟೋಕ್ಕೆ ಎಷ್ಟು ತೋರಿಸ್ತಿದ್ದೇನೆ? 362 ರೂಪಾಯಿ ತೋರಿಸ್ತಿದ್ದೇನೆ. ಇಲ್ಲಿ ಅದೇ ಕ್ಯಾಬಿಗೆ ಎಷ್ಟು ತೋರಿಸ್ತೇನೆ? 331 ರೂಪಾಯಿ ತೋರಿಸ್ತೇನೆ. ಮತ್ತು AC ಕ್ಯಾಬಿಗೆ 377 ರೂಪಾಯಿ ತೋರಿಸ್ತೇನೆ. ನೋಡಿ, ನಮ್ಮ ಬೈಕ್ ಟ್ಯಾಕ್ಸಿ ಬೇಡ, ಅದನ್ನು ತೋರಿಸಲ್ಲ ನಾನು. ಇಲ್ಲಿ ನೋಡಿ, ಉಳ್ದಿದ್ದು ನೋಡಿ, 362 ಆಟೋಕ್ಕೆ, ಆನಂತರ ಕ್ಯಾಬಿಗೆ 331. ಹಿಂಗಿದ್ದಾಗ ಜನ ಯಾವ್ದು ಬುಕ್ ಮಾಡ್ತಾರೆ? ಈಗ ಆಟೋ ಬುಕ್ ಮಾಡ್ತಾರಾ ಅಥವಾ ಕ್ಯಾಬ್ ಬುಕ್ ಮಾಡ್ತಾರಾ? 30 ರೂಪಾಯಿ ಕಡಿಮೆ ಇದೆ, 31 ರೂಪಾಯಿ ಕ್ಯಾಬಿಗೆ ಕಡಿಮೆ ಇದೆ. ಮತ್ತು AC ಹಾಕ್ಕೊಂಡೋದ್ರೆ ಅದಕ್ಕೆ ಎಷ್ಟು, 10-15 ರೂಪಾಯಿ ಜಾಸ್ತಿ ಇದೆ ಅಷ್ಟೇ ಆಟೋದ್ಕಿಂತ. ಈಗ 30 ರೂಪಾಯಿ ಕಡಿಮೆ ಇರೋದು ಬುಕ್ ಮಾಡ್ತಾರಾ, 30 ರೂಪಾಯಿ ಜಾಸ್ತಿ ಇರೋದು ಬುಕ್ ಮಾಡ್ತಾರೆ? ಈಗ ನಾವೇ ಆಗಲಿ ಯಾರೇ ಆಗಲಿ, ಈಗ 30 ರೂಪಾಯಿ ಕಾರಲ್ಲೇ 30 ರೂಪಾಯಿ ಕಡಿಮೆ ಇದೆ ಆಟೋದ್ಕಿಂತ. ಈಗ ಎಲ್ಲರೂ ಸೆಲೆಕ್ಟ್ ಮಾಡೋದು ಯಾವುದು? ಕಾರು. ಇವಾಗ ಹೊಡೆತ ಬೀಳ್ತಾ ಇರೋದು ಯಾರಿಗೆ? ನಮ್ಮ ಆಟೋ ಡ್ರೈವರ್ಸ್ಗಳಿಗೆ. ಇವ್ರು ಈ ಥರ ಘನದ್ಗಾರಿ ಕೆಲಸ ಮಾಡಿದ್ದಕ್ಕೋಸ್ಕರ ಆಟೋ ಬುಕ್ ಮಾಡೋರ ಸಂಖ್ಯೆ ತೀರಾ ಕಡಿಮೆ ಆಗಿದೆ. ಈಗ ನಾವು ರೋಡಲ್ಲಿ ಪರದಾಡಬೇಕಾಗಿದೆ ಒಂದೊಂದು ಡ್ಯೂಟಿಗೂ. ಈಗ 14-15 ಅವ್ರು ಲಾಗಿನ್ ಇದ್ದರು ಒಂದು 2,000 ರೂಪಾಯಿ, 1,500-2,000 ರೂಪಾಯಿ ಮಾಡ್ಕೊಬರೋಕ್ಕಾಗ್ತಿಲ್ಲ ಅದು ಈ ಟ್ರಾಫಿಕಲ್ಲಿ. ಇವರು ಈ ಥರ ಕೆಲಸ ಮಾಡಿಟ್ಟಾರಲ್ಲ, ನಾವು ಈಗ ಆಟೋ ಡ್ರೈವರ್ಗಳು ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಎಷ್ಟೋ ಲಕ್ಷಗಟ್ಟಲೆ ಸಾಲ, ಬಡ್ಡಿ ಸಾಲ ಮಾಡಿಕೊಂಡು ಆಟೋ ಡ್ರೈವರ್ಗಳು ಆಟೋ ತಂದ್ಕೊಂಡಿರ್ತಾರೆ. ಇವಾಗ ಇವ್ರು ಈ ಥರ ಪರಿಸ್ಥಿತಿ ಮಾಡಿಟ್ಟಾರೆ. ಈಗ ಈ ಡ್ರೈವರ್ಸ್ಗಳು ಏನು ಮಾಡ್ಬೇಕನ್ನೋದೇ ನಮಗೆ ದಿಕ್ಕೇ ತೋರಿಸ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ನಾನಿವತ್ತು ಗುರುವಾರ ದಿನ ಬೆಳಗ್ಗೆ 5:30 ಬಂದಿರೋದು ನೋಡಿ. ರ್ಯಾಪಿಡೋದಲ್ಲಿ 444 ರೂಪಾಯಿ ಮಾಡಿದ್ದೀನಿ. ಹಾಗೆ ಊಬರಲ್ಲಿ ಎಷ್ಟು ಮಾಡಿದ್ದೀನಿ ಅಂದರೆ ಊಬರಲ್ಲಿ 143 ರೂಪಾಯಿ ಮಾಡಿದ್ದೀನಿ. ಅದು ಬೆಳಗ್ಗೆ 5:30ರಿಂದ 10:30 ತನಕ 5 ಅವರಲ್ಲಿ ಟೋಟಲ್ ಅರ್ನಿಂಗ್ಸ್ ಅಂದರೆ 580 ರೂಪಾಯಿ ಆಗಿದೆ. ನೀವು ಇಲ್ಲಿ ನೋಡ್ಬೋದು, ಅಲ್ಲಿ ಪೀಕ್ ಅವರಲ್ಲಿ ಎಷ್ಟೊಂದು ಆಟೋಗಳು ಖಾಲಿ ನಿಂತಿದ್ದಾವೆ ಅಂತೇಳಿ. ಈಗ ಬೆಳಗ್ಗೆ 10:30 ಆಗಿದೆ. 10:30ಗೆ ಎಷ್ಟೊಂದು ಆಟೋಗಳು ಖಾಲಿ ನಿಂತಿದ್ದಾವೆ ಡ್ಯೂಟಿ ಇಲ್ದ್ರತಿ. ಹಿಂಗಾದರೆ ನಮ್ಮ ಆಟೋ ಡ್ರೈವರ್ಸ್ಗಳ ಪರಿಸ್ಥಿತಿ ಏನಾಗ್ಬೋದು? ಲಾಸ್ಟ್ ಟೈಮು ನಾವು ಒಂದಿಷ್ಟು ಬೇಡಿಕೆಗಳನ್ನಿಟ್ಟು ಹೋರಾಟ ಮಾಡ್ತೀವಿ ಫ್ರೀಡಮ್ ಪಾರ್ಕ್ ಹತ್ರ. ಅಲ್ಲಿ ನಮ್ಮ ಸಾರಿಗೆ ಸಚಿವರು ಬರ್ತಾರೆ, ಹೋರಾಟದಲ್ಲಿ ಭಾಗವಹಿಸಿ ನಿಮ್ಮ ಸಂಘದಲ್ಲೇ ನಂದೊಂದು ಸಂಘ ಅಂತ ಹೇಳಿ ನಮ್ಮನ್ನೆಲ್ಲ ಮಂಗ ಮಾಡಿ ನಡು ರೋಡಲ್ಲಿ ಕೈ ಬಿಟ್ಟು ಹೋಗಿದ್ದಾರೆ. ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡೋದಿಷ್ಟೇ, ನೀವು ಬೇಕಾದ್ರೆ ಮೀಟ್ರ್ ಕಾಸು ಬೇಕಾದ್ರೆ ಮೊದಲಿಂದಿತ್ತಲ್ಲ ಅದೇ ರೇಟಿಗೆ ಇಡ್ರಿ. ಮೊದಲು ಬೈಕ್ ಟ್ಯಾಕ್ಸಿನ ಬಂದ್ ಮಾಡಿ. ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡಿತಿದಾರಲ್ಲ, ಅದನ್ನು ಬಂದ್ ಮಾಡಿ. ನಮ್ಗೆ ಎಲ್ಲೋ ಬೋರ್ಡ್ ತಗೋಬೇಕಾದ್ರೆ ಎಲ್ಲೋ ಬೋರ್ಡ್ ಗಾಡಿನ ಬಾಡಿಗೆ ಹೊಡ್ಯಕ್ಕಂತ ತೊಗೊಂಡು ಈಗ ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡಿತಿದಾರೆ ಅಂದ್ರೆ, ಈಗ ಇದನ್ನ ನಂಬ್ಕೊಂಡೆ ಎಲ್ಲೋ ಬೋರ್ಡಿಗೆ ಬಂಡವಾಳ ಹಾಕೊಂಡಿರ್ತಾರಲ್ಲ, ಅವ್ರ ಪರಿಸ್ಥಿತಿ ಏನಾಗಬೇಕು? ಇವತ್ತಿನ ದಿನ ನಾವು ಅನುಭವಿಸ್ತಾ ಇದ್ದೀವಿ. ಇದೇ ಕೆಲಸ ಮುಂಚೆ ಮಾಡಿದರೆ ನಾವು ವೈಟ್ ಬೋರ್ಡೇ ತೊಗೊಂಡು ಬಾಡಿಗೆ ಹೊಡಿತಿದ್ವಿ. ನಮಗೇನು ಕಷ್ಟ ಆಗ್ತಿತ್ತಾ ವೈಟ್ ಬೋರ್ಡು ತೊಗೊಂಡು ಡ್ಯೂಟಿ ಮಾಡೋಕ್ಕೆ? ಎಲ್ಲರ ಮನೇಲೂ ಬೈಕ್ ಇದ್ದೇ ಇರ್ತವೆ. ನಾವು ಬೈಕ್ ತೊಗೊಂಡೇ ಡ್ಯೂಟಿ ಮಾಡ್ತೀವಿ ಹಂಗಿದ್ರೆ. ಇಲ್ಲ, ಕಾನೂನಾತ್ಮಕವಾಗಿ ತಂದುಬಿಡಿ, ವೈಟ್ ಬೋರ್ಡಲ್ಲೂ ಬಾಡಿಗೆ ಹೊಡಿಬೋದು ಅಂತೇಳಿ. ನಾವು ವೈಟ್ ಬೋರ್ಡಲ್ಲೇ ಬಾಡಿಗೆ ಹೊಡಿತೀವಿ. ನೆಕ್ಸ್ಟು ಟ್ಯಾಕ್ಸು ಕಡಿಮೆ ಆಗುತ್ತೆ, ಕಡಿಮೆ ಇನ್ಸೂರೆನ್ಸು ಕಡಿಮೆ ಆಗುತ್ತೆ, ಮತ್ತು 2 ವರ್ಷಕ್ಕೊಮ್ಮೆ FC ಮಾಡಿಸೋದು ತಪ್ಪುತ್ತೆ, ನಮಗೆ ದುಡ್ಡು ಉಳಿತೈತಿ. ಇಲ್ಲ, ಕಾನೂನಾತ್ಮಕವಾಗಿ ಅದನ್ನು ತಂದುಬಿಡಿ ಆತ, ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡಿಬೋದು ಅಂತೇಳಿ. ನಾವು ಆರಾಮಾಗಿ ಬಾಡಿಗೆ ಹೊಡಿತೀವಿ.